Hi hello fam, welcome back to my YouTube channel. ಇವತ್ತಿನ ಲಾಗ್ ಏನಂತ ಆಲ್ರೆಡಿ ಟೈಟಲ್ ತಮ್ಮೆಲ್ಲ ನೋಡಿರ್ತೀರ. ವರಮಹಾಲಕ್ಷ್ಮಿ ಲಾಗ್ನ ಮಾಡ್ತಾ ಇದ್ದೀನಿ ನಾನು. ನಾವು ನಮ್ಮ ಮನೇಲಿ ಹೇಗೆ ಮಾಡ್ತೇವೆ ಅಂತ. ಸೊ ಇದೊಂದು ಪುಟಾಣಿ ಲಾಗ್ ಆಗಿರುತ್ತೆ ಅಷ್ಟೇ. ಸೊ ನೋಡ್ಬೋದು ನೀವು, ನಾನು ಜಸ್ಟ್ ಇವಾಗ ಸ್ನಾನನ ಮಾಡ್ಕೊಂಡು ಬಂದಿದ್ದೀನಿ. ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು, ದೇವ್ರ ರೂಮೆಲ್ಲ ವಾಶ್ ಮಾಡ್ಕೊಬೇಕು. ನಮ್ಮ ಮನೆಯವರು ಸ್ನಾನ ಮಾಡಿದರು ಅಂತ ಸೊ ಅವರು ಹೂವನ್ನು ಕೋಣಿಸ್ಕೊತ ಕೂತಿದ್ರು. Time already twelve o'clock ಆಗೋಗಿದೆ. ಸೊ ನಮ್ಮ ಪಾಪು ಸ್ವಲ್ಪ ರಿಪಿ ರಿಪಿ ಮಾಡ್ತಾ ಇದ್ದ. ಅವನು ನಮ್ಮ ಮಲಗಿಸಿ ನಾವೆಲ್ಲ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ನೀವು ನೋಡ್ಬೋದು, ಫೈನಲಾಗಿ ನಾನು ದೇವ್ರ ರೂಮ್ನ ನೀಟಾಗೆಲ್ಲ ತೊಳ್ಕೊಂಡು ಪೂಜೆ ಸಾಮಾನೆಲ್ಲ ಆಚೆ ಇಟ್ಟು ಸ್ವಲ್ಪ ಏನು ಧೂಳಿಲ್ಲದೆ ನೀಟಾಗಿ ನೀರು ಹಾಕಿ ಎಲ್ಲ ತೊಳ್ಕೊಂಡಿದ್ದೀನಿ. ಎಲ್ಲ ನೀರೆಲ್ಲ ಅದೆಲ್ಲ ತೊಳ್ಕೊಂಡಾದಮೇಲೆ ನಾವು ಸ್ಯಾರಿ ಫೋಲ್ಡ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಸೊ ಸೀರೆನ ಫೋಲ್ಡ್ ಮಾಡ್ಕೊಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಹೇಗಿದ್ರು ವರಮಹಾಲಕ್ಷ್ಮಿಗೆ ಯಾರ್ಯಾರು ಸೀರೆ ಉಡಿಸ್ತಾರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಫಸ್ಟೇ ಅದನ್ನು ನೀಟಾಗಿ ಫೋಲ್ಡ್ ಅದನ್ನು ಸ್ವಲ್ಪ ಹಾಗೋ ಹೀಗೋ ಕಷ್ಟಪಟ್ಟು ಎಲ್ಲನೂ ನಮ್ಮ ಅರ್ಧ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಅವ್ರು ಹೆಲ್ಪ್ ಮಾಡ್ತಾ ಮಾಡ್ತಾ ಹಾಗೆಯೇ ಇಬ್ಬರು ಸೇರಿ ನಾವು ಸ್ಯಾರಿ ಫೋಲ್ಡಿಂಗ್ನ ಮಾಡಿದ್ವಿ. ಸೆರ್ಗೊಂದು ಫೋಲ್ಡ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಆಲ್ರೆಡಿ ಹೂವನ್ನೆಲ್ಲ ಕೋಣಿಸಿ ಇಟ್ಟಿದ್ದಾರೆ, ಅದು ಬಾಗಿಲಿಗೆ ಹಾಕೋಕೆ ಅಂತ ಚೆಂಡು ಹೂವನ್ನ ತೊಗೊಬಂದಿದ್ವಿ. ಸೊ ನೋಡ್ಬೋದು, ಇವಾಗ ಒಳಗಡೆ ತೋರಿಸ್ತೀನಿ. ದೇವ್ರ ರೂಮ್ ಒಳಗಡೆ ನಾನು ಮಣೆನ ಇಟ್ಕೊಂಡು ಅದಕ್ಕೆ ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸೊ ನನಗೆ ಸ್ವಲ್ಪ ವೀಡಿಯೋ ಮಾಡೋಕೆ ಕಷ್ಟ ಆಗ್ತಾಯಿತ್ತು, ಯಾಕಂದರೆ ಯಾರಾದರೂ ವೀಡಿಯೋ ಮಾಡಿದ್ರೆ ಸೊ ನಾವು ಮಾಡೋದನ್ನೆಲ್ಲ ಅವ್ರು ತೋರಿಸ್ಕೊಂಡು ಅಥವಾ ನಾವು ಮಾತಾಡ್ಕೊಂಡು ಮಾಡ್ಬೋದು. ಸೊ ನಾನೇ ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಗಡಿಬಿಡಿ, ನೈಟ್ ಬೇರೆ ಆಗಿತ್ತು, ನಾನೇ ವೀಡಿಯೋ ಮಾಡ್ಕೊಂಡು ನಾನೇ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಸೊ ಅದಾದಮೇಲೆ ನಾನು ಇವಾಗ ಸ್ಯಾರಿ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಸೊ ಇವಾಗ ನಾನು ಸ್ಯಾರಿನ ರೆಡಿ ಮಾಡ್ತಾಯಿದ್ದೀನಿ. ಸ್ಯಾರಿನೆಲ್ಲ ರೆಡಿ ಮಾಡಿ ಇಟ್ಟು ನಾನು ಹೂವನ್ನ ಕಟ್ಕೊಳ್ಳೋಣ ಅಂತ ಬಂದ್ವಿ. ನೈಟ್ ಆಲ್ರೆಡಿ ನಾನು ಹೂವು ಕಟ್ಟೋಷ್ಟೊತ್ತಿಗೆ ಒಂದೂವರೆ ಏನೋ ಆಗೋಗ್ಬಿಟ್ಟಿತ್ತು ಟೈಮಿಂಗ್ಸು. ನಮ್ಮ ಮನೆಯವರು ಸೊ ನಮ್ಮ ಮನೆಯವ್ರು ಚೆಂಡು ಹೂವನ್ನ ಮಾತ್ರ ಕೋಣಿಸಿ ಇಟ್ಟಿದ್ರು. ಸೊ ಕಟ್ಟೋ ಹೂವೆಲ್ಲ ನಾನು ಕಟ್ತೀನಿ ಬಿಡಿ ಅಂತ ಹೇಳಿದ್ದೆ. ಸೊ ರೋಸ್ಗಳು ಒಂದು ಹಾಫ್ ಅರ್ಧ ಕೆ ಜಿನೇನೋ ರೋಸ್ ತೊಗೊಂಬಂದಿದ್ದೆ ಚಿಕ್ಕಪೇಟೆಯಿಂದ. ಸೊ ರೋಸ್ದೊಂದು ಹಾರ ಮಾಡೋಣ ಅಂತ ರೋಸ್ದೆಲ್ಲ ಹಾರ ಮಾಡ್ಕೊಂಡು ಕೂತಿದ್ದೆ. ಸೊ ಟೈಮಿಂಗ್ಸ್ ಆಗೋಗ್ಬಿಟ್ಟಿತ್ತು, ನನಗೆ ತುಂಬ ನಿದ್ದೆನೂ ಎಳೀತಾ ಇತ್ತು. ಪಾಪು ಸ್ವಲ್ಪ ರಿಪಿ ರಿಪಿ ಬೇರೆ ಮಾಡ್ತಾ ಇದ್ದ. ಸೊ ಹಾಗಾಗಿ ನಮಗೆ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾ ಇದ್ದಾರೆ. ನಾನು ಜ ಟೈಮ್ ನೋಡ್ಬೋದು ನೀವು, ಆಲ್ರೆಡಿ ಒನ್ ತರ್ಟಿ ಆಗೋಗ್ಬಿಟ್ಟಿದೆ. ಅಷ್ಟೊತ್ತಿಗೆ ನಾನು ಅಮ್ಮಂಗೆ ಸೀರೆನೆಲ್ಲ ಉಡ್ಸಿ ರೆಡಿ ಮಾಡಿ ಇಷ್ಟನ್ನು ಮಾತ್ರ ಮಾಡಿ ಬಿಟ್ಟಿದ್ದೀನಿ. ಯಾಕಂದರೆ ಮುಖವಾಡ ಎಲ್ಲ ಏನೂ ಹಾಕಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹಾಕೋಣ ಅಂತ ಅದಷ್ಟು ಮಾಡಿಬಿಟ್ಟು ನಾನು ಹೋಗಿ ಮಲ್ಕೊಂಡೆ. ಸೊ ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ನಾನು ಮಲ್ಕೊಂಡಾಗ ರಾತ್ರಿ ಎರಡು ಗಂಟೆ ಆಗೋಗಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದೆ. ಎದ್ಬಿಟ್ಟು ಸ್ವಲ್ಪ ಬಾಗಿಲೆಲ್ಲ ತೊಳ್ಕೊಂಡು ಅಮ್ಮನ ಹೇಗಿದ್ರು ಅರ್ಧ ರೆಡಿ ಮಾಡಿ ಬಿಟ್ಟಿದ್ದೀನಲ್ವ, ಸೊ ಇವಾಗ ನಾನು ಬಾಗಿಲೆಲ್ಲ ನೀಟಾಗೆಲ್ಲ ತೊಳ್ಕೊಂಬಿಟ್ಟು ಸೊ ಬಾಗಿಲನ್ನೆಲ್ಲ ತೊಳ್ಕೊಂಬಿಟ್ಟು ನಾನು ಸ್ವಲ್ಪ ಎಲ್ಲ ರೆಡಿ ಮಾಡಿ ರಂಗೋಲಿ ಎಲ್ಲ ಬಿಡಿಸಿ ನಾನು ಸ್ನಾನಕ್ಕೆ ಹೋದೆ. ಸೊ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಅಮ್ಮಂಗೆ ಏನಾದರೂ ಪ್ರಸಾದಕ್ಕೆ ಪುಳಿಯೋಗರೆ ಮಾಡೋಣ ಅಂತ ಬಂದ ತಕ್ಷಣ ನಾನು ಅಕ್ಕಿ ತೊಳೆದ್ಬಿಟ್ಟು ಒಲೆ ಮೇಲೆ ಇಟ್ಟಿದ್ದೆ. ಯಾಕಂದರೆ ಸ್ನಾನ ಮಾಡಿ ಬಂದ ತಕ್ಷಣವೇ ಇಟ್ಬಿಟ್ಟೆ. ಯಾಕಂದರೆ ಅನ್ನ ಆಗೋ ಸ್ವಲ್ಪ ಲೇಟ್ ಆಗುತ್ತಲ್ಲ, ಸೊ ರೈಸ್ ಆಗೋಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳಿ ಸೊ ರೈಸ್ ಮಾಡೋಕ್ಕಿಟ್ಟು ನಾನು ಪೂಜೆಗೆ ಕು ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ. ಸೊ ನೋಡ್ಬೋದು ನೀವು ನಾನು ಪೂಜೆಗೆ ಏನೇನೆಲ್ಲ ಹಾಕ್ತೀನಿ ಅಂತ ಇಲ್ಲಿ ಆಗಲ್ಲಿ ತೋರಿಸ್ತೀನಿ ನೋಡಿ.
ನಾನು ಇದೇ ಫಸ್ಟ್ ಟೈಮು ಕಳಶಕ್ಕೆ ಇಷ್ಟೊಂದು ಐಟಮ್ಸ್ನ ಹಾಕ್ತಾ ಇರೋದು. ಸೊ ನನಗೆ ಯಾರೋ ಹೇಳಿದ್ರು ಇದನ್ನೆಲ್ಲ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಯಾಕಂದರೆ ನಾನು ಇದು ಸೆಕೆಂಡ್ ಟೈಮ್ ಅಷ್ಟೇ ಕೂರಿಸ್ತಾ ಇರೋದು ಲಕ್ಷ್ಮಿನ. ಸೊ ಫಸ್ಟ್ ಟೈಮ್ ಏನು ಹಾಕಿರಲಿಲ್ಲ ನಾನು, ಜಸ್ಟ್ ಅರಿಶಿನ ಕುಂಕುಮ ಅಕ್ಷತೆ ಹೂವು ಅಷ್ಟನ್ನೇ ಹಾಕಿದ್ದೆ. ಸೊ ಈ ಸಲ ಇದನ್ನೆಲ್ಲ ಸ್ವಲ್ಪ ನಮ್ಮ ಅತ್ತೆ ಜೊತೆ ಶಾಪಿಂಗ್ ಹೋಗಿ ಇದನ್ನೆಲ್ಲ ಸ್ವಲ್ಪ ತೊಗೊಬಂದಿದ್ದೀನಿ ಅಷ್ಟೇ. ಇದನ್ನೆಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು, ಲಕ್ಷ್ಮಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಹಾಕ್ತಾ ಇದ್ದೀನಿ. ನೀವೆಲ್ಲ ಯಾರಾದರೂ ಹಾಕ್ತಿರೋ ಹಾಕಲ್ವೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಯಾಕಂತ ಹೇಳಿದ್ರೆ ನಾನೇ ವೀಡಿಯೋ ಮಾಡ್ಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಿಮಗೂ ಗೊತ್ತಿರುತ್ತೆ. ಸೊ ಇದನ್ನೆಲ್ಲ ಫ್ರೀಯಾಗಿ ಆರಾಮಾಗಿ ಕೂತ್ಕೊಂಡು ಮಾಡ್ಕೋಬೇಕಂತ. ಸೊ ನಾನೇ ವೀಡಿಯೋ ಮಾಡ್ಕೊಂಡು ನಾನೇ ಎಲ್ಲ ಅಲಂಕಾರ ಮಾಡ್ತಾ ಇದ್ದಿದ್ದರಿಂದ ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ವೀಡಿಯೋನ ಸ್ಟಾಪ್ ಮಾಡಿ ಡೈರೆಕ್ಟ್ ಅಲಂಕಾರ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಜೆಮ್ಸ್ ಕೊಡ್ತೀನಿ, ಮುಚ್ಚು. ಜೆಮ್ಸ್
ಫೈನಲ್ಲಾಗಿ ನಾನು ಲಕ್ಷ್ಮಮ್ಮನ ಯಾವ ಥರ ಕೂರಿಸಿದ್ದೀನಿ ಅಂತ ನೀವು ನೋಡ್ಬೋದು.
ನೋಡಿ,
ನಮ್ಮ ಮನೇಲಿ ನಾನು ತುಂಬ ಸಿಂಪಲಾಗೇ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ದೇವ್ರ ಮನೆಯಲ್ಲೇ ಕೂರಿಸೋಣ ಅಂತ ಹೇಳಿ ಚಿಕ್ಕದಾಗಿ ಕೂರಿಸಿದ್ದೀನಿ.
ಕಣ್ಮುಚ್ಚು.
ಹಾಲಲ್ಲಿ ಕೂರಿಸಿದ್ರೆ ದೊಡ್ಡದಾಗಿ ಮಾಡ್ತಾಯಿದ್ವಿ.
ಒರೆಸ್ತಿದ್ಯಲ್ಲ, ವರ್ಷ ಕೊಡ್ತೀನಿ.
ಸೊ ದೇವ್ರ ಮನೇಲಿದ್ದರೆ ಸ್ವಲ್ಪ ಕಾಲಲ್ಲಿ ಕೈಯಲ್ಲಿ ನಾವೆಲ್ಲ ಓಡಾಡ್ತಾ ಇರ್ತೀವಿ, ಮಾಡ್ತೀವಿ.
ಇಲ್ಲಿ ನೋಡಿ, ನನ್ನ ನೋಡು, ಕಣ್ಣು ಇಲ್ಲಿ ಒರೆಸ್ತೀನಪ್ಪ.
ನಮ್ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಸೊ ಬೇಡ, ದೇವ್ರ ರೂಮಲ್ಲೇ ನೀಟಾಗಿ ಮಾಡೋಣ, ಚಿಕ್ಕದಾದ್ರೂ ಪರವಾಗಿಲ್ಲ ಅಂತ ಹೇಳಿ ದೇವ್ರ ರೂಮಲ್ಲೇ ಮಾಡಿದೆ ನಾನು.
ಇಲ್ಲಿ ಕುಂಕುಮ ಆಗೈತೆ ನೋಡಿ ಇಲ್ಲಿ. ನೋಡಿ ಹೆಂಗ ಹೆಂಗ್ ಹಚ್ಕೊಂಡಿಯ. ಜೆಮ್ಸ್ ಬೇಕಾ ಬೇಡ?
ಸೊ ನೋಡ್ಬೋದು ನೀವು, ನಾನು ಬೆಳಗ್ಗೆ ಬೆಳಗ್ಗೆನೇ ಸ್ಯಾರಿ ಏನು ಉಟ್ಕೊಂಡಿರಲಿಲ್ಲ. ಫಸ್ಟು ಅಮ್ಮಂದ ಪೂಜೆ ಎಲ್ಲ ಮಾಡಿಬಿಡೋಣ, ಸಂಜೆ ಪೂಜೆಗೆ ಬೇಕಾದರೆ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಪ್ರಸಾದಕ್ಕೆ ನಾನು ಪುಳಿಯೋಗರೆನ ಮಾಡಿದ್ದೆ.
ಎಲ್ಲಿ ಮಾಡ್ದೆ ನೀನು?
ಆಮೇಲೆ ಪುಳಿಯೋಗರೆ ಮಾಡಿ ಪಾಯಸ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಪುಳಿಯೋಗರೆ ಜೊತೆ ಪಾಯಸ ಮಾಡೋಕೆ ನನಗೆ ಆಗಲಿಲ್ಲ ಆ ಟೈಮಲ್ಲಿ, ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ಬೇಗ ಬೇಗ ಅಡುಗೆ ಮಾಡಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಅರ್ಜೆಂಟ್ ಇವಾಗ ಏನಾಗುತ್ತೆ ನಾನು ಅದನ್ನು ಮಾಡಿದೆ. ಆಮೇಲೆ ನಮ್ಮನೆಯವ್ರು ಪೂಜೆ ಮಾಡ್ತಾರೆ ಅಲ್ವ, ಸೊ ಆವಾಗ ಸ್ವಲ್ಪ ಏನಾದರೂ ಮಾಡಿಟ್ಟರೆ ಆಗುತ್ತೆ ಇನ್ನೊಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಅಂತ ಫಸ್ಟು ಪೂಜೆನ ಮಾಡಿ ಇಟ್ಟೆ.
ಕಣ್ಣೊರೆಸ್ಕ. ಇರಮ್ಮ, ಕೊಡ್ತೀನಿ.
ಅದಾದಮೇಲೆ ನಾನು ಪಾಯಸಕ್ಕೆ ರೆಡಿ ಮಾಡಿಕೊಂಡೆ, ಪಾಯಸ ಮಾಡೋಣ ಅಂತ ಹೇಳಿ. ನಮ್ಮ ಮನೆಯವ್ರಿಗೂ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಸ್ವಲ್ಪ ಲೇಟಾಗೇ ಮಾಡಿದ್ರು, ಒಂದು ಬೆಳಗ್ಗೆ ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು ಅವ್ರು ಪೂಜೆ ಮಾಡಿದಾಗ. ಅಷ್ಟೊತ್ತಿಗೆಲ್ಲ ನಾನು ಪೂಜೆ ಆಗಿತ್ತಲ್ಲ, ಅದಾದಮೇಲೆ ನಾನು ಪಾಯಸನ ಅವ್ರಿಗೆ ಮಾಡಿಕೊಟ್ಟೆ.
ತಗೋ.
ಮತ್ತು ತೆಂಗಿನಕಾಯಿ ಒಡೆದಿರಲಿಲ್ಲ ನಾನು ಪೂಜೆಗೆ, ಅವ್ರ ಹತ್ರನೇ ತೆಂಗಿನಕಾಯಿ ಎಲ್ಲ ಒಡೆಸಿಟ್ಟು ನಾನು ಪಾಯಸನ ಮಾಡಿಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡಿಸ್ದೆ.
ನೀರು ಅದರಲ್ಲೇ ಬಿಡು, ನೀರನ್ನು ಸೇರಿಸಿ ಎತ್ಕೋಬೇಡ.
ಸೊ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಸುಸ್ತಾಗ್ತಾಯಿತ್ತು ಮತ್ತು ಬೇಗ ಎದ್ದಿದ್ದಕ್ಕೆಲ್ಲ ನನಗೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೆ. ಡೇ ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್.